ಹಾಯ್ ಗೆಳೆಯರೇ, Amulya gk Story ಚಾನೆಲ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ಕನ್ನಡಿಗರ ಚಾನೆಲ್ ಅನ್ನು ಬೆಳೆಸಿ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಾಯಿಲೆ ಇದೆ ಎಂದು ಡಾಕ್ಟರ್ ಹತ್ತಿರ ಹೋದ್ರೆ ಟೆಸ್ಟ್ ಮಾಡುವ ನೆಪದಲ್ಲಿ ನನ್ನ ಬಟ್ಟೆ ಬಿಚ್ಚಿ ನನ್ನ ಅದನ್ನು ಹರಿದು ಅವರ ಔಷಧಿ ತುಂಬಿಸಿ ಮಜಾ ಮಾಡಿದ ಡಾಕ್ಟರ್. ಬೆಳಗಾವಿಯ ಹಳ್ಳಿಯೊಂದರಲ್ಲಿ ಹುಟ್ಟಿ ಬೆಳೆದವಳು ಗಿರಿಜ. ಗಿರಿಜಾಳ ತಂದೆ ತಾಯಿ ಕಡುಬಡವರು, ಆದರೂ ಕಷ್ಟಪಟ್ಟು ದುಡಿತಾ ಇದ್ರು. ಜೀವನೋಪಾಯಕ್ಕಾಗಿ ಕೆಲವು ಹಸುಗಳನ್ನು ಸಾಕಿದ್ರು. ತಮ್ಮ ಮಗಳು ಗಿರಿಜಾಳನ್ನು ತುಂಬಾ ಚೆನ್ನಾಗಿ ಸಾಕಿ ಬೆಳೆಸಿದರು. ಗಿರಿಜ ನೋಡುವುದಕ್ಕೆ ಒಳ್ಳೆಯ ಬೊಂಬೆಯ ಹಾಗೆ ಆಗಿದ್ಲು. ಆಕರ್ಷಕ ಮೈ ಬಣ್ಣುದ್ದನೆಯ ಕೂದಲು, ದೊಡ್ಡ ದೊಡ್ಡ ಕಣ್ಣುಗಳು ಎಲ್ಲರನ್ನೂ ತುಂಬಾ ಆಕರ್ಷಿಸುತ್ತಾ ಇದ್ವು. ಅಷ್ಟು ಮಾತ್ರ ಅಲ್ಲದೆ ಗಿರಿಜ ತುಂಬಾ ಬುದ್ಧಿವಂತ ಹುಡುಗಿ, ಎಲ್ಲರ ಜೊತೆಯಲ್ಲೂ ಚೆನ್ನಾಗಿ ಹೊಂದಿಕೊಳ್ಳುತ್ತಾಳೆ. ಒಂದು ದಿನ ಆ ಹಳ್ಳಿಗೆ ಡಾಕ್ಟರ್ ಒಬ್ಬರು ಬಂದರು. ತಿಂಗಳಿಗೊಮ್ಮೆ ಆ ಊರಿನಲ್ಲಿ ಮೆಡಿಕಲ್ ಕ್ಯಾಂಪ್ ನಡೀತಾ ಇತ್ತು. ಇಬ್ಬರು ನರ್ಸ್ಗಳ ಜೊತೆ ಒಬ್ಬ ಡಾಕ್ಟರ್ ಬಂದರು. ಎಲ್ಲರ ಆರೋಗ್ಯವನ್ನು ತಪಾಸಣೆ ಮಾಡಿ ಅವರಿಗೆ ಸೂಕ್ತವಾದ ಔಷಧಿಯನ್ನು ನೀಡ್ತವಿದ್ರು. ಗಿರಿಜಾ ಕೂಡ ತನ್ನ ತಂದೆ ತಾಯಿಯರನ್ನು ಡಾಕ್ಟರ್ ಹತ್ತಿರ ತಪಾಸಣೆಗೆಂದು ಕರೆದುಕೊಂಡು ಹೋದಳು. ಆಗ ಆ ಡಾಕ್ಟರ್ ಗೌರೀಶ್ ಗಿರಿಜಾಳನ್ನು ನೋಡಿ ಆಶ್ಚರ್ಯಪಟ್ಟ. ಅವಳ ಸೌಂದರ್ಯಕ್ಕೆ ಮಾರುಹೋದ. ಇದುವರೆಗೂ ಇಂತಹ ಸುಂದರಿಯನ್ನ ಆ ಹಳ್ಳಿಯಲ್ಲಿ ಅವನು ನೋಡಿರಲೇ ಇಲ್ಲ. ಗಿರಿಜಾಳ ಮೇಲೆ ಅವನಿಗೆ ಆಸೆಯಾಯಿತು. ಡಾಕ್ಟರ್ ಆಗಿದ್ದರೂ ಕೂಡ ಅವನ ವಯಸ್ಸು ಮೂವತ್ತು ವರ್ಷ ದಾಟಿಲ್ಲ. ಯಂಗ್ ಆಗಿ ನೋಡೋಕೆ ಚೆನ್ನಾಗಿದ್ದ. ಅವನಿಗೆ ಹುಡುಗಿಯರ ಹುಚ್ಚು. ಅವನಿಗೆ ಇದು ಹೊಸದಲ್ಲ. ಹಿಂದೆ ಕೂಡ ಇಂತಹ ಕೆಲಸವನ್ನು ಮಾಡಿದ್ದ. ಕೆಲವು ಸುಂದರ ಹುಡುಗಿಯರ ಜೊತೆ ಅಫೇರ್ ಇಟ್ಟುಕೊಂಡಿದ್ದ. ಇಷ್ಟಪಟ್ಟು ಬಂದ ಹುಡುಗಿಯರು ಅವನ ಜೊತೆ ಮಜಾ ಮಾಡಿಕೊಂಡು ದೂರ ಹೋಗಿದ್ರು. ಇನ್ನು ಕೆಲವರು ಅವನ ಜೊತೆ ಜಗಳವಾಡಿ ದೂರವಾಗಿದ್ದರು. ಈಗ ಅವನಿಗೆ ಮತ್ತೊಬ್ಬಳು ಸುಂದರ ಹುಡುಗಿ ಸಿಕ್ಕಿದ್ಲು. ಹೇಗಾದರೂ ಮಾಡಿ ಅವಳನ್ನು ಒಲಿಸಿಕೊಳ್ಳಲೇಬೇಕು ಅಂತ ಯೋಚನೆ ಮಾಡಿದ. ಅದಕ್ಕಾಗಿ ಗೌರೀಶ್ ಗಿರಿಜಾಳನ್ನ ನೋಡಿಯೊಮ್ಮೆ ಸ್ಮೈಲ್ ಕೊಟ್ಟ. ಆದರೆ ಅವಳು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತನ್ನ ಪಾಡಿಗೆ ಸುಮ್ಮನೆ ಇದ್ಲು. ಅವಳ ತಂದೆ ತಾಯಿಯರ ಜೊತೆ ಮಾತನಾಡುವಾಗ ಅವರ ಮನೆಯಲ್ಲಿ ಹಸುಗಳಿವೆ ಅನ್ನೋದು ಗೊತ್ತಾಯಿತು. ಹೇಗಾದರೂ ಮಾಡಿ ಗಿರಿಜಾಳನ್ನ ಒಲಿಸಿಕೊಳ್ಳಲು ಅವಕಾಶವನ್ನ ನೋಡ್ತಾ ಇದ್ದ. ಇನ್ನೊಂದು ದಿನ ಗಿರಿಜಾ ತನ್ನ ತಂದೆಗೆ ಹುಷಾರಿಲ್ಲ ಅಂತ ಗೌರೀಶನ ಹತ್ತಿರ ಕರೆದುಕೊಂಡು ಬಂದಳು. ಗಿರಿಜಾಳ ತಂದೆಯನ್ನು ಚೆಕ್ ಅಪ್ ಮಾಡುವಾಗ ಕೂಡ ಗಿರಿಜಾಳನ್ನ ಕದ್ದು ಕದ್ದು ನೋಡುತ್ತಿದ್ದ ಗೌರೀಶ್. ಆದರೆ ಗಿರಿಜಾ ಅದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲಿಲ್ಲ. ಗೌರೀಶ್ ಗಿರಿಜಾಳ ತಂದೆಯ ಜೊತೆ ತುಂಬಾ ಹೊತ್ತು ಮಾತನಾಡುತ್ತಾ ಇದ್ದನು. ಹಾಗೆ ಮಾತನಾಡುವಾಗ ಗಿರಿಜಾಳ ಅಪ್ಪ, ನೀವು ಯಾವ ಊರಿನವರು ಡಾಕ್ಟರ್ ಅಂತ ಕೇಳಿದರು. ನಾನು ಪಕ್ಕದ ಊರಿನವರು, ತಿಂಗಳಿಗೊಮ್ಮೆ ಕ್ಯಾಂಪ್ ಇರುವುದರಿಂದ ಪದೇ ಪದೇ ಇಲ್ಲಿ ಅಲ್ಲಿಂದ ಬರಲು ಆಗುವುದಿಲ್ಲ, ಅದಕ್ಕಾಗಿ ನಾನು ಇಲ್ಲಿಯೇ ಒಂದು ಬಾಡಿಗೆ ಮನೆಯನ್ನು ತೆಗೆದುಕೊಂಡು ಉಳಿದುಕೊಂಡಿದ್ದೇನೆ ಅಂದನು. ನೀವು ಹಾಲನ್ನು ಮಾರಾಟ ಮಾಡುತ್ತೀರಿ ಅಂತ ಕೇಳಿದೆ. ನನ್ನ ಮನೆಗೂ ಹಾಲನ್ನು ತಂದು ಕೊಡುತ್ತೀರಾ ಅಂತ ಗೌರೀಶ್ ಕೇಳಿದನು. ಅದಕ್ಕೇನಂತೆ ಡಾಕ್ಟರ್, ನಾಳೆಯಿಂದ ನನ್ನ ಮಗಳು ನಿಮ್ಮ ಮನೆಗೆ ಪ್ರತಿದಿನ ಹಾಲು ತಂದು ಕೊಡ್ತಾಳೆ ಅಂತ ಗಿರಿಜಾಳ ಅಪ್ಪ ಹೇಳಿದನು. ಗೌರೀಶ್ ಗೆ ಸಂತೋಷವಾಯಿತು. ಆ ದಿನದಿಂದ ಗಿರಿಜಾ ಪ್ರತಿದಿನ ಹಸುವಿನ ಕಾಲು ತೆಗೆದುಕೊಂಡು ಗೌರೀಶನ ಮನೆಗೆ ಹೋಗುತ್ತಿದ್ದಳು. ಮೊದ ಮೊದಲು ನಾಚಿಕೆಯಿಂದ ಅವನ ಜೊತೆ ಮಾತನಾಡುತ್ತಿರಲಿಲ್ಲ. ಆದರೆ ನಿಧಾನವಾಗಿ ಗೌರೀಶ್ ಅವಳಿಗೆ ಮೋಡಿ ಮಾಡಿದ. ಅವಳು ಬೇಡ ಎಂದರೂ ಆಗಾಗ ಹೊಸ ಬಟ್ಟೆಯನ್ನು ತೆಗೆದುಕೋ ಅಂತ ಅವಳಿಗೆ ಹಣ ಕೊಡುತ್ತಿದ್ದ. ಮೊದ ಮೊದಲು ಗಿರಿಜ ಬೇಡ ಅಂದರು. ಆನಂತರ ಅವನ ಒತ್ತಾಯಕ್ಕೆ ಮಣಿದು ತೆಗೆದುಕೊಳ್ಳುತ್ತಿದ್ದಳು. ಒಂದು ದಿನ ಗೌರೀಶ್ ಗಿರಿಜಾಳನ್ನು ಕರೆದು ತಾನು ಅವಳನ್ನು ಪ್ರೀತಿಸುತ್ತಿರುವುದಾಗಿ ಹೇಳಿದ. ಆ ಮಾತನ್ನು ಕೇಳಿ ಗಿರಿಜಾಳಿಗೆ ಭಯವಾಯಿತು. ಏನು ಹೇಳಲು ತೋಚದೆ ಸುಮ್ಮನೆ ನಿಂತಿದ್ದಳು. ಆದರೆ ಗೌರೀಶ್ ಅವಳನ್ನು ಮನೆಯೊಳಕ್ಕೆ ಕರೆದುಕೊಂಡು ಹೋಗಿ ಅವಳ ಸೊಂಟದ ಮೇಲೆ ಕೈ ಹಾಕಿ ಅವಳನ್ನು ತಬ್ಬಿಕೊಂಡು ಅವಳು ಮತ್ತೆ ಆಘಾತಕ್ಕೊಳಗಾದಳು. ಅವಳಿಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಆದರೆ ಗೌರೀಶ್ ಗಿರಿಜಾಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಅವಳ ಸೊಂಟವನ್ನು ಹಿಸುಕುತ್ತಾ ಅವಳ ಮೈತುಂಬ ತನ್ನ ಕೈಯಿಂದ ಸವರಿದನು. ಗಿರಿಜಾಳಿಗೆ ಭಯವಾಯಿತು. ಆದರೆ ಮತ್ತೆ ಮತ್ತೆ ಅವನು ಅವಳನ್ನು ಗಟ್ಟಿಯಾಗಿ ಚುಂಬಿಸಿದನು. ಗಿರಿಜಾ ಕೂಡ ಈಗ ಅದನ್ನು ಅನುಭವಿಸತೊಡಗಿದಳು. ಅವಳಿಗೂ ಅದೇ ಭಾವನೆ ಬಂತು. ಅವಳು ಕಣ್ಣೀರು ಒರೆಸಿಕೊಂಡು ನಗುತ್ತಾ ಆ ಮನೆಯಿಂದ ಹೊರಟಳು. ಇಡೀ ರಾತ್ರಿ ಗಿರಿಜಾಗೆ ಡಾಕ್ಟರ್ ಗಿರೀಶ್ ಮತ್ತು ಅವನು ಮಾಡಿರುವ ಚೇಷ್ಟೆಗಳನ್ನು ಮರೆಯಲೇ ಆಗಲಿಲ್ಲ. ಅವಳಿಗೆ ಆ ಭಾವನೆ ತುಂಬಾ ವಿಚಿತ್ರವಾಗಿತ್ತು. ತುಂಬಾ ಹೊತ್ತು ಯೋಚಿಸಿದಳು. ಅವನು ನಿಜವಾಗಿಯೂ ನನ್ನನ್ನು ಪ್ರೀತಿಸುತ್ತಿದ್ದಾನ ಅನ್ನುವ ಪ್ರಶ್ನೆ ಎದುರಾಗಿತ್ತು. ಮರುದಿನ ಅವಳು ಮತ್ತೆ ಹಾಲು ಕೊಡಲು ಗೌರೀಶನ ಮನೆಗೆ ಹೋದಳು. ಅವನು ಅವಳನ್ನು ಮನೆಯೊಳಕ್ಕೆ ಕರೆದ ಆಗ ಗಿರಿಜ ಒಳಕ್ಕೆ ಹೋಗಲು ಹಿಂಜರಿಯುತ್ತಿದ್ದಳು. ಬೇಡ, ನಾನು ಒಳಕ್ಕೆ ಬಂದರೆ ನೀವು ತೊಂದರೆ ಕೊಡ್ತೀರಾ ಅಂದಳು. ಹಾಗೇನೂ ಇಲ್ಲ, ಇದು ನಿನ್ನದೇ ಮನೆ ಅಂತ ಗೌರೀಶ್ ಹೇಳಿದನು. ನಾನು ಬಡವರ ಮನೆಯವಳು, ನಿಮ್ಮನ್ನು ಹೇಗೆ ನಂಬಲಿ ಅಂದಳು. ನೀವು ಶ್ರೀಮಂತರು, ನನಗೂ ನಿಮಗೂ ಹೊಂದಾಣಿಕೆಯಾಗುವುದಿಲ್ಲ, ಆಮೇಲೆ ನೀವು ನನ್ನನ್ನು ಅರ್ಧಕ್ಕೆ ಬಿಟ್ಟು ಹೋಗುತ್ತೀರಾ ಅಂದಳು. ಆಗ ಗೌರೀಶ್ ಆ ರೀತಿ ಏನೂ ಆಗಲ್ಲ, ನಾನು ನಿನ್ನನ್ನು ನಿಜವಾಗಿಯೂ ಪ್ರೀತಿಸುತ್ತೇನೆ ಅಂದನು. ಗಿರಿಜಾಗೆ ತುಂಬಾ ಸಂತೋಷವಾಯಿತು. ಅವಳು ಅವನೊಂದಿಗೆ ಮಾತನಾಡುತ್ತಾ ಸಮಯ ಕಳೆಯುತ್ತಿದ್ದಳು. ಗೌರೀಶನ ಮನೆಗೆ ಹೋಗುವಾಗಲೆಲ್ಲ ಚೆನ್ನಾಗಿ ತಯಾರಾಗಿ ಹೊರಡುತ್ತಿದ್ದಳು. ಗೌರೀಶ್ಗೆ ಹೆಚ್ಚು ದಿನ ತನ್ನ ಭಾವನೆಗಳನ್ನು ತಡೆದಿಟ್ಟುಕೊಳ್ಳಲು ಸಾಧ್ಯವಾಗಲಿಲ್ಲ. ಒಂದು ದಿನ ಗಿರಿಜಾಳನ್ನು ಭೇಟಿಯಾಗುವಂತೆ ಕೇಳಿಕೊಂಡ. ನಿನ್ನ ಜೊತೆ ನಾನು ಜಾಸ್ತಿ ಸುಖ ನೋಡಬೇಕು ಅಂದ. ಆಗ ಗಿರಿಜಾಗೆ ಮುಜುಗರವಾಯಿತು. ಅದೆಲ್ಲ ಮದುವೆಯ ನಂತರ ಅಂತ ಹೇಳಿದಳು. ಆದರೆ ಗೌರೀಶ್ ಸುಮ್ಮನಾಗಲಿಲ್ಲ. ಆತ ಅವಳ ಬೆನ್ನ ಹಿಂದೆ ಬಿದ್ದಿದ್ದ. ಅವಳನ್ನು ಒಪ್ಪಿಸುವವರೆಗೂ ಬಿಡಲಿಲ್ಲ. ಅವಳು ಅವನನ್ನು ಭೇಟಿಯಾಗಲು ಒಪ್ಪಿಕೊಂಡಳು. ಮರುದಿನ ಗುಲಾಬಿ ಬಣ್ಣದ ಲಂಗಾ ದಾವಣಿ ಧರಿಸಿ ಅವನ ಮನೆಗೆ ಹೋದಳು. ಗೌರೀಶ್ ಆಗಲೇ ಅವಳಿಗಾಗಿ ಕಾತರದಿಂದ ಕಾಯುತ್ತಿದ್ದ. ಗಿರಿಜಾ ಬಂದ ಕೂಡಲೇ ತನ್ನ ಹತ್ತಿರ ಎಳೆದುಕೊಂಡ. ಅವನು ಅವಳನ್ನು ತನ್ನ ತೋಳುಗಳಿಂದ ಬಂಧಿಸಿಕೊಂಡು ತನ್ನ ತುಟಿಗಳಿಂದ ಅವಳ ತುಟಿಗಳನ್ನು ಚುಂಬಿಸಿದ. ಗಿರಿಜಾಗೆ ಕಿಶೋರ್ ಮಾಡಿದ ಆಟದಿಂದ ಖುಷಿಯಾಯಿತು. ಅವನು ಅವಳನ್ನು ಬಿಡಲಿಲ್ಲ. ಅವನು ಮಲಗುವ ಕೋಣೆಗೆ ಅವಳನ್ನು ಕರೆದುಕೊಂಡು ಹೋದ. ಅಲ್ಲಿ ಗಂಡ ಹೆಂಡತಿಯರು ರಮಿಸುತ್ತಿರುವ ಕೆಲವು ಚಿತ್ರಗಳನ್ನು ತೋರಿಸಿದ. ಅವರಂತೆಯೇ ತಾವು ಕೂಡ ಮಾಡೋಣ ಅಂದ. ಗಿರಿಜ ನಾಚಿ ತಲೆ ತಗ್ಗಿಸಿದಳು. ಅವಳು ಒಪ್ಪಿಕೊಂಡಿದ್ದಾಳೆ ಎಂದು ತಿಳಿದು ಅವಳನ್ನು ಒಮ್ಮೆಲೇ ಹಾಸಿಗೆಯ ಮೇಲೆ ಮಲಗಿಸಿದ. ಅವಳ ಮೈತುಂಬ ಮುತ್ತಿನ ಮಳೆ ಸುರಿಸುತ್ತ ಅವಳ ಮೈತುಂಬ ಆವರಿಸಿಕೊಂಡ ಅವನು ಮಾಡುತ್ತಿದ್ದ ಕೆಲಸಕ್ಕೆ ಗಿರಿಜ ಉತ್ಸುಕಳಾಗಿದ್ದಳು. ಗೌರಿ ಎಲ್ಲದಕ್ಕೂ ಸಿದ್ಧನಾಗಿ ಅವಳನ್ನು ನಿರ್ವಸ್ತ್ರಗೊಳಿಸಿದ. ಗಿರಿಜಾಳಿಗೂ ಆ ಭಾವನೆಯನ್ನು ಸಹಿಸಿಕೊಳ್ಳಲಾಗಲಿಲ್ಲ. ಗೌರೀಶನಿಗೆ ಎಲ್ಲಾ ರೀತಿಯಲ್ಲಿಯೂ ಸಹಕಾರ ಕೊಟ್ಟಳು. ಕೆಲವೇ ನಿಮಿಷಗಳಲ್ಲಿ ಗಿರಿಜಾಳಿಗೆ ಮೊದಲ ಅನುಭವವಾಯಿತು. ಎಲ್ಲ ಮುಗಿದ ಮೇಲೆ ಅವಳು ವಾಸ್ತವಕ್ಕೆ ಬಂದಳು. ಅವಳ ಕಣ್ಣಿನಿಂದ ಎರಡು ಹನಿ ನೀರು ಬಿತ್ತು. ಗೌರೀಶ್ ಅವಳಿಗೆ ಸಮಾಧಾನ ಮಾಡಿದ. ಆ ದಿನ ಮಾಡಿದ ಕೆಲಸ ಅವಳಿಗೆ ಇಷ್ಟವಾಯಿತು. ಹೀಗೆ ಅವಕಾಶ ಸಿಕ್ಕಾಗಲೆಲ್ಲ ಅವರಿಬ್ಬರೂ ತಮ್ಮ ಭಾವನೆಗಳನ್ನು ಆನಂದಿಸುತ್ತಾ ಸೇರುತ್ತಾರೆ. ಒಂದು ದಿನ ಗಿರಿಜಾಗೆ ತಾನು ಗರ್ಭಿಣಿಯಾದಂತೆ ಅನ್ನಿಸಿತು. ಗಿರೀಶ್ ಬಳಿ ಬಂದು ಪರೀಕ್ಷೆ ಮಾಡಿಸಿದಳು. ಅವಳು ಬಿಣಿ ಎಂದು ಗೊತ್ತಾಯಿತು. ಈಗ ಗಿರಿಜಾಗೆ ಭಯವಾಗತೊಡಗಿತು. ಆಗ ಗೌರೀಶ್, ಏನು ಭಯಬೇಡ, ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ, ಈಗ ಗರ್ಭಪಾತ ಮಾಡಿಸಿದರೆ ಆಯಿತು ಅಂದನು. ಆದರೆ ಗಿರಿಜಾ ಅದಕ್ಕೆ ಒಪ್ಪಲಿಲ್ಲ. ಆದರೂ ಗೌರೀಶ್ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಗಿರಿಜಾಗೆ ಭಯವಾಗತೊಡಗಿತ್ತು. ಗೌರೀಶ್ ಅವಳ ಗರ್ಭಪಾತಕ್ಕೆ ಒಪ್ಪಿಕೊಳ್ಳಲು ಹೇಳಿದ. ಆದರೆ ಗಿರಿಜ, ಇದೆಲ್ಲ ಬೇಡ, ನಾವು ಮನೆಯಲ್ಲಿ ಮಾತನಾಡಿ ಮದುವೆಯಾಗೋಣ ಎಂದಳು. ಅವಳ ಮಾತಿಗೆ ಗೌರೀಶ್ ನಕ್ಕ, ನಿನ್ನನ್ನು ಯಾರು ಮದುವೆಯಾಗುತ್ತಾರೆ? ನಿನ್ನನ್ನು ಖುಷಿಪಡಿಸಲು ನಾನು ಪ್ರೀತಿಸುವ ನಾಟಕ ಆಡಿದ್ದೇನೆ ಅಂದ. ಅವನ ಮಾತಿನಿಂದ ಗಿರಿಜಾಗೆ ಆಶ್ಚರ್ಯವಾಯಿತು. ಕೋಪ ಮತ್ತು ದುಃಖ ಒಮ್ಮೆಲೆ ಉಕ್ಕಿ ಬಂತು. ನಿನ್ನನ್ನು ನಾನು ನಂಬಿ ಬಂದಿದ್ದಕ್ಕೆ ಇಂತಹ ಕಷ್ಟ ಕೊಡುತ್ತಿದ್ದೀಯಾ? ನಾನು ನಿನ್ನನ್ನು ಸೀರಿಯಸ್ ಆಗಿ ಕೇಳುತ್ತಿದ್ದೇನೆ, ನನ್ನನ್ನು ಮದುವೆಯಾಗು ಎಂದಳು. ಅದಂತೂ ಸಾಧ್ಯವೇ ಇಲ್ಲ, ನಿನಗೆ ಬೇಕಾದದ್ದನ್ನು ಮಾಡು ಅಂತ ತಾತ್ಸಾರವಾಗಿ ಮಾತನಾಡಿದ ಗೌರೀಶ್.
ಇದರಿಂದ ಗಿರಿಜಾಗೆ ತುಂಬಾ ಕೋಪ ಬಂತು. ಏನು ಮಾಡಲಾಗದೆ ಅಲ್ಲಿಂದ ಹೊರಟಳು. ಅವಳು ಏನು ಮಾಡಲು ಸಾಧ್ಯ ಎಂದು ಧೈರ್ಯದಲ್ಲಿ ಇದ್ದನು ಗೌರೀಶ್. ಗಿರಿಜಾ ತನ್ನ ಮನೆಯವರಿಗೆ ನಡೆದ ವಿಷಯವನ್ನೆಲ್ಲ ತಿಳಿಸಿದಳು. ಆಕೆಯ ಪೋಷಕರು ಊರಿನ ಪಂಚಾಯಿತಿಯ ಮೊರೆ ಹೋದರು. ಇದರ ಆಲೋಚನೆ ಇಲ್ಲದ ಗೌರೀಶ್ ಒಮ್ಮೆಲೆ ತನ್ನನ್ನು ಪಂಚಾಯಿತಿಗೆ ಕರೆಸಿದ್ದನ್ನ ನೋಡಿ ಗಾಬರಿಯಾದನು. ಪಂಚಾಯಿತಿಯಲ್ಲಿ ಗಿರೀಶ್ ಗಿರಿಜಾಳನ್ನ ಮದುವೆಯಾಗಬೇಕು ಅಂತ ತೀರ್ಮಾನ ನೀಡಿದರು. ಊರ ಜನರನ್ನ ಎದುರಿಸಲಾಗದೆ ಗೌರೀಶ್ ಮದುವೆಗೆ ಒಪ್ಪಿಕೊಳ್ಳಲೇಬೇಕಾಯಿತು. ಯಾವುದೇ ಖರ್ಚಿಲ್ಲದೆ ತನ್ನ ಮಗಳು ಒಳ್ಳೆಯ ಮನೆಯನ್ನು ಸೇರಿದಳು. ಅಂತಹ ಗಿರಿಜಾಳ ಮನೆಯವರು ಸಮಾಧಾನ ಪಟ್ಟುಕೊಂಡರು. ಕತೆ ಇಲ್ಲಿಗೆ ಮುಗಿಯುತ್ತದೆ. ಕತೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ. ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.